ಅದೇ ಗುಂಡಿ ಬಿದ್ದಿರೋದು, ಅದೇ ಹೆಣ್ಮಕ್ಳು ಹೋಗೋದು, ಆಕ್ಸಿಡೆಂಟ್ ಆಗೋದು, ಸಾಯೋದು, ಇದು ದಿನನಿತ್ಯದ ಕಾಯಕ ಆಗ್ಬಿಟ್ಟಿದೆ. ಅಧಿಕಾರಿಗಳಂತೂ ಕೂಡ ಕೈ ಚೆಲ್ಲಿ ಕೂತ್ಬಿಟ್ಟವ್ರು, ಇದನ್ನ ಮಾಡಕ್ಕಾಗಲ್ಲ ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟವ್ರು ಅಧಿಕಾರಿಗಳು. DK Shivakumar cooling glass ಹಾಕೊಂಡು ರೌಂಡ್ ಮಾಡಿದ್ರೆ ಏನು ಬಗೆಹರಿಯಲ್ಲ. ನೀವು ಇಡೀ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ಬಿಟ್ಟು ಒಂದ್ಸರಿ ಜನದ ಮುಂದೆ ತೋರಿಸ್ಬಿಡಿ ಎಲ್ಲ. ಇಡೀ ಬೆಂಗಳೂರು ಹೇಳಿದಿರಲ್ಲ ಒಂದ್ ಲೇಯರ್ ಆಸ್ಫಾಲ್ಟ್ ಅಂತ, ಹಾಕ್ಬಿಟ್ಟು ಜನಕ್ಕೆ ಒಂದ್ಸರಿ ತೋರಿಸ್ಬಿಡಿ ನೋಡೋಣ. ಓಸಿಯಾಗ ಯಾರನ್ನ ಮಾಡ್ತಾರ? ದುಡ್ಡು ಹಣ ಬಿಡುಗಡೆ ಮಾಡ್ಬೇಕಲ್ಲ, ಎಲ್ಲಿದೆ ನಿಮ್ಮ ಹತ್ರ ಹಣ? 5 ಕಾರ್ಪೊರೇಷನ್ ಮಾಡಿದಿರಲ್ಲ, ಯಾರು ಟೆಂಡರ್ ಕರೀತಾರೆ ನೀವೇ ಹೇಳಿ. ಒಂದು ಮಾತು ಲೀಗಲ್ ಆಗಿ ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ. ಈಗ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು, ಬೃಹತ್ ಬೆಂಗಳೂರು, ಅವಾಗ ಟೆಂಡರ್ ಕರೀತಾ ಇದ್ರು, ಅದಕ್ಕೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಇತ್ತು. ಇವಾಗ ಯಾವ ಬಾಡಿ ಇದೆ? There is no body, dead body. There is no body in Bengaluru, only dead body in Bengaluru. ಅದೇ ಗುಂಡಿ ಬಿದ್ದಿರೋದು, ಅದೇ ಹೆಣ್ಮಕ್ಳು ಹೋಗೋದು, ಆಕ್ಸಿಡೆಂಟ್ ಆಗೋದು, ಸಾಯೋದು, ಇದು ದಿನನಿತ್ಯದ ಕಾಯಕ ಆಗ್ಬಿಟ್ಟಿದೆ. ಅಧಿಕಾರಿಗಳಂತೂ ಕೂಡ ಕೈ ಚೆಲ್ಲಿ ಕೂತ್ಬಿಟ್ಟವ್ರು, ಇದನ್ನ ಮಾಡಕ್ಕಾಗಲ್ಲ ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟವ್ರು ಅಧಿಕಾರಿಗಳು. DK Shivakumar cooling glass ಹಾಕೊಂಡು ರೌಂಡ್ ಮಾಡಿದ್ರೆ ಏನು ಬಗೆಹರಿಯಲ್ಲ. ನೀವು ಇಡೀ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ಬಿಟ್ಟು ಒಂದ್ಸರಿ ಜನದ ಮುಂದೆ ತೋರಿಸ್ಬಿಡಿ ಎಲ್ಲ. ಇಡೀ ಬೆಂಗಳೂರು ಹೇಳಿದಿರಲ್ಲ ಒಂದ್ ಲೇಯರ್ ಆಸ್ಫಾಲ್ಟ್ ಅಂತ, ಹಾಕ್ಬಿಟ್ಟು ಜನಕ್ಕೆ ಒಂದ್ಸರಿ ತೋರಿಸ್ಬಿಡಿ ನೋಡೋಣ. ಓಸಿಯಾಗ ಯಾರನ್ನ ಮಾಡ್ತಾರ? ದುಡ್ಡು ಹಣ ಬಿಡುಗಡೆ ಮಾಡ್ಬೇಕಲ್ಲ, ಎಲ್ಲಿದೆ ನಿಮ್ಮ ಹತ್ರ ಹಣ? 5 ಕಾರ್ಪೊರೇಷನ್ ಮಾಡಿದಿರಲ್ಲ, ಯಾರು ಟೆಂಡರ್ ಕರೀತಾರೆ ನೀವೇ ಹೇಳಿ. ಒಂದು ಮಾತು ಲೀಗಲ್ ಆಗಿ ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ. ಈಗ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತು, ಬೃಹತ್ ಬೆಂಗಳೂರು, ಅವಾಗ ಟೆಂಡರ್ ಕರೀತಾ ಇದ್ರು, ಅದಕ್ಕೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಇತ್ತು. ಇವಾಗ ಯಾವ ಬಾಡಿ ಇದೆ? There is no body, dead body. There is no body in Bengaluru, only dead body in Bengaluru.